Bengaluru ಮಂದಿ ಹುಷಾರಾಗಿರ್ಬೇಕಿರೋ ಮತ್ತೊಂದು ಕ್ರೈಮ್ ಸ್ಟೋರಿ. 1.5 ಕೋಟಿ ದೋಚಿದ ಖತರ್ನಾಕ್ ಕಾರ್ ಡ್ರೈವರ್. 10 ವರ್ಷ ಉಂಡ ಮನೆಯಲ್ಲೇ 1.5 ಕೋಟಿ ಎಗರಿಸಿದ ಡ್ರೈವರ್. 10 ವರ್ಷದಿಂದ ಕೆಲಸ ನೀಡಿದ ವ್ಯಕ್ತಿಗೆ ದ್ರೋಹ ಬಗೆದ ಡ್ರೈವರ್. ಬ್ಯಾಂಕಿಗೆ ಡೆಪಾಸಿಟ್ ಮಾಡಲು 1 ಕೋಟಿ 51 ಲಕ್ಷದ ಜೊತೆ ಜೂಟ್. ವಯಾಲಿಕಾವಲ್ ಪೊಲೀಸರಿಂದ ರಾಜೇಶ್ ಎಂಬಾತನ ಬಂಧನ. ಸಿಎ ತೋಟ ಪ್ರಸಾದ್ ಅವರ ಬಳಿ ಕೆಲಸ ಮಾಡ್ತಿದ್ದ ಆರೋಪಿ ರಾಜೇಶ್ ಕಳೆದ 10 ವರ್ಷಗಳಿಂದ ಡ್ರೈವರ್ ಕೆಲಸ ಮಾಡಿದ ರಾಜೇಶ್ ಏಪ್ರಿಲ್ 6ರಂದು ಬ್ಯಾಂಕಿಗೆ ಕಟ್ಟಲು ಹಣ ನೀಡಿದ ತೋಟ ಪ್ರಸಾದ್. ಕೋದಂಡರಾಮಪುರದಲ್ಲಿರುವಂತಹ ಕಚೇರಿಯಲ್ಲಿ ಹಣ ಪಡೆದಿದ್ದ ಆರೋಪಿ ಪಾರ್ಕಿಗೆ ಬರ್ತಿದ್ದಂತೆ ತನ್ನ ಗಾಡಿಯಲ್ಲಿ ಹಣ ತೆಗೆದುಕೊಂಡು ಪರಾರಿ. ಆಂಧ್ರದ ಗುಂಟೂರು ಮೂಲದವನಾಗಿರೋ ಆರೋಪಿ ರಾಜೇಶ್ ಮನೆಯಲ್ಲಿ ಹಣವಿಟ್ಟು ಆಂಧ್ರ ಪ್ರದೇಶದಲ್ಲಿ ಸುತ್ತಾಡಿ 2.5 ಲಕ್ಷ ಖರ್ಚು ಮಾಡಿದ ಆರೋಪಿಯಿಂದ 1 ಕೋಟಿ 48 ಲಕ್ಷ ನಗದು ವಶಕ್ಕೆ ಪಡೆದಿರೋ ಪೊಲೀಸರು. ವಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಅಬಾಬಾಬಾಬಾ, ಯಾರಾದ್ರೂ ನಂಬಿಟ್ಟು ಅಯ್ಯೋ ನಮ್ ಡ್ರೈವರು, ನಮ್ ಕಾರ್ ಡ್ರೈವರು 10 ವರ್ಷದಿಂದ ಇದಾರೆ, 5 ವರ್ಷದಿಂದ ಇದಾರೆ, ಏ ನಮ್ ಕಾರ್ ಡ್ರೈವರಪ್ಪ, ಏ ಎಷ್ಟು ವರ್ಷ ಆಯ್ತು, ತುಂಬಾ ಸಖತ್ ನಿಯತ್ತಾಗಿರ್ತಾರೆ ಅಂತ ಅನ್ಕೊಂಡು ನೀವೇನಾದ್ರೂ ಕೋಟಿ ಕೋಟಿ ಮನೇಲಿಟ್ರೆ ಗುಳುಂ. ನೋಡಿ ನೋಡಿ CCTV footage ತೋರಿಸ್ತಾ ಇದೀವಿ. ಅದು ತೋಟ ಪ್ರಸಾದ್ ಅವರ ಮನೆ ಅಲ್ಲ. ತೋಟ ಪ್ರಸಾದ್ ಅವರ ಮನೆಯಿಂದ ಅವನು ಹೆಂಗೆ ಎತ್ಕೊಂಡು ಹೋಗ್ತಾನೆ ದುಡ್ಡನ್ನ ಅಂತ ನೋಡಿ. ಅವನು ಎತ್ಕೊಂಡು ಹೋಗ್ತಾನೆ, ಈಗ ಎತ್ಕೊಂಡು ಕಾರಲ್ಲಿ ಇಡ್ತಾನೆ ನೋಡಿ. ಒಂದು ಬ್ಯಾಗ್ ಅಲ್ಲಿ ದುಡ್ಡು 1.5 ಕೋಟಿ, 1.5 ಕೋಟಿ ದುಡ್ಡನ್ನ ಎತ್ಕೊಂಡು ಹೋಗ್ತಾನೆ. ಸೊ ತುಂಬಾ ನಂಬಿಕೆ ಇಟ್ಟಿರ್ತಾರೆ. ಅದು 10 ವರ್ಷದಿಂದ ಬೇರೆ ಮನೆಯಲ್ಲಿ ಕಾರ್ ಡ್ರೈವರ್ ಆಗಿರೋದು. ಸೊ ಆಬ್ವಿಯಸ್ಲಿ ಅವ್ರಿಗೆ ಮನೇಲೂ ಸಹ ಫ್ರೀ ಆಗಿ ಬಿಟ್ಟಿರ್ತಾರೆ. ನೋಡಿ, 1.5 ಕೋಟಿ ಅವನು ಹೇಗೆ ಎತ್ತುತ್ತಾನೆ, ಯಾವ ತರ ಇದ್ ಮಾಡ್ತಾನೆ ಅಂತ. ಈ ಕಡೆ ನಾವು ಫೋಟೋನ ತೋರಿಸ್ತಾ ಇದೀವಿ ನೋಡಿ. ಒಂದು ಕಡೆ ಫೋಟೋ, ಒಂದ್ ಕಡೆ 1.5 ಕೋಟಿ ತಗೊಂಡೋಗ್ತಿರುವಂತಹ CCTV footage ಎರಡು ಸಹ ತೋರಿಸ್ತಾ ಇದೀವಿ. ಸೊ 10 ವರ್ಷದಿಂದ ತೋಟ ಪ್ರಸಾದ್ ಅವರ ಮನೆಯಲ್ಲಿ ಇವರು ಕಾರ್ ಡ್ರೈವರ್ ಆಗಿದ್ರು. CA ತೋಟ ಪ್ರಸಾದ್ ಅವರ ಬಳಿ ಕಾರ್ ಡ್ರೈವರ್ ಆಗಿದ್ದಂತಹ ರಾಜೇಶ್ ಆಂಧ್ರ ಮೂಲದವರು. ಸೊ 10 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ಕೊಂಡಿದ್ರು, ತುಂಬಾ ನಂಬಿಕಸ್ಥರಾಗಿದ್ರು. ಸೊ ಹಂಗಾಗಿ 1.5 ಕೋಟಿನ ಕೊಡ್ತಾರೆ. ಸೊ 1 ಲಕ್ಷ 2 ಲಕ್ಷ ಅಲ್ಲ, 50 ಲಕ್ಷ ಅಲ್ಲ, 1.5 ಕೋಟಿನ ಡೆಪಾಸಿಟ್ ಮಾಡಕ್ಕೆ ಅಂತ ಕೊಟ್ಟಿರ್ತಾರೆ. ಸೊ ಇವನು ಜೂಟ್ ಅಣ್ಣ ಇಟ್ಕೊಂಡು 1.5 ಕೋಟಿ ಸಿಕ್ಕಿದ್ದು ಎಸ್ಕೇಪ್. ಸೊ ಎಲ್ಲಾ ಕಡೆ ತಿರುಗ್ ಬಂದು ಆಂಧ್ರ ಪ್ರದೇಶದ ಕಡೆನೆ ಸುತ್ತಾಡಿ 2.5 ಲಕ್ಷನ ಖಾಲಿ ಮಾಡಿರ್ತಾನೆ. ಸೊ ಆಮೇಲೆ ಆರೋಪಿಯಿಂದ 1 ಕೋಟಿ 48 ಲಕ್ಷನ ರಿಕವರಿ ಮಾಡಿದ್ದಾರೆ. ಸೊ ಇನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ವಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ಯಾರಾದ್ರೂ ನಮ್ಮನೇಲಿ 1 ಕೋಟಿ ಇದೆ, 2 ಕೋಟಿ ಇದೆ, 3 ಕೋಟಿ ಇದೆ, ಸ್ವಲ್ಪ ಡೆಪಾಸಿಟ್ ಮಾಡ್ಬನ್ನಿ, ಸ್ವಲ್ಪ ಅವ್ರಿಗೆ ಕೊಟ್ಟು ಬನ್ನಿ ಅಂತಂದ್ರೆ ಮುಗೀತು. ಓಹೋಹೋ, ಈ ಅಣ್ಣ ಹೆಂಗ್ ಎಸ್ಕೇಪ್ ಆಗಿರೋದು ಗೊತ್ತಾ? ಅವ್ರ ಅದನ್ನ ತೋರಿಸಿ ಒಂಚೂರು ಎಸ್ಕೇಪ್ ಹೆಂಗಾಗ್ತಾನೆ ಅಂತ ಸ್ವಲ್ಪ